ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪಂಗಳಿಗೂ ಹಾಗೂ ತತ್ಸ್ವರೂಪರಾದ ಗುರುನಾಥರಡಿಗೂ ಆಗಮ ನಿಗಮಗಳನ್ನು ಬೆಸೆಯುವ ವೀರಶೈವ ಸಿದ್ಧಾಂತದ ಹಾಗೂ ಗೀತೋತ್ತಮಾಚಾರ್ಯರಾದ ಗುರು ಶಂಭಲಿಂಗರಿಗೂ ಎಲ್ಲ ಸಾಧು ಬಳಗಕ್ಕೂ ಹಾಗೂ ಶರಣ ಬಳಗಕ್ಕೂ ವಂದಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಸಹ ಆಸೀನರಾದ ಎಲ್ಲ ಮಹಾತ್ಮರಿಗೂ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದ ಎಲ್ಲ ಶರಣ ಶರಣೀಯರ ಸದುಹೃದಯಕ್ಕೆ ಬೆಳಗುವ ಆ ಪರಮಜ್ಯೋತಿಗೂ ವಂದಿಸುತ್ತಾ, ಆತ್ಮೀಯರೇ, ಇವತ್ತಿನ ದಿವಸ ಗುರು ವಂದನಾ ಕಾರ್ಯಕ್ರಮ. ಗುರು ಹೆಂಗಿರ್ತಾನ ಅಂತ ಕೇಳಿದ್ರೆ ಒಂದು ವೀರಶೈವ ದರ್ಶನಕ್ಕೆ ಸಿದ್ಧಾಂತದೊಳಗೆ ಹೇಳ್ಕೊಂಡು ಬರ್ತಾರೆ. ಗುರು ಲೋಕವಿಖ್ಯಾತ, ಲೋಕಕ್ಕೆ ಬೇಕಾದವ, ಲೋಕಕ್ಕೆ ಪಾಲನೆ ಮಾಡವ, ಲೋಕಕ್ಕೆ ಉಪದೇಶ ಮಾಡವ ಅಂತ ಅದರ ಅರ್ಥ. ಅದಕ್ಕೆ ಲೋಕವಿಖ್ಯಾತ ಅನ್ಕೊಂಡು ಬಂದ್ರು. ಮುಂದ ಲೋಭ ಮೋಹ ದೂರ ಅಂದ್ರು. ಷಡ್ ವರ್ಗಗಳನ್ನು, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅನ್ನುವಂಥ ಆರು ವರ್ಗಗಳಿಂದ ದೂರ ಇದ್ದವ ಆತ್ಮಸ್ವರೂಪ ಜ್ಞಾನಿ. ಆತ್ಮಸ್ವರೂಪ ಜ್ಞಾನಿ ತನ್ನನ್ನು ತಾನು ತಿಳ್ಕೊಂಡವ ಅವಂಗ ಗುರು ಅಂದ್ರೆ ಬೇರೆ ಯಾರಿಗೂ ಗುರು ಅನ್ಲಿಲ್ಲ. ನಾಲ್ಕು ಅಕ್ಷರ ಕಲ್ತವಂಗ ಅಥವಾ ಚಲೋ ಅಂಗಿ ಹಾಕವಂಗ ಅಥವಾ ಅವಿಗೆ ಹಾಕವಂಗ ಅಥವಾ ಗಾರ್ನ್ಯಾಗ ಅಡ್ಡಾಡವಂಗ ಮಠ ಕಟ್ಟವಂಗ ಗುರು ಅನ್ಲಿಲ್ಲ ಅವ್ರು. ಏನಂದ್ರಿ? ಆತ್ಮಸ್ವರೂಪ ಜ್ಞಾನಿ. ವಿಷಯ ವಿಭ್ರಮ ದೂರ ಅಂದ್ರೆ ವಿಷಯ ವಾಸನೆಗಳಿಂದ, ನಮ್ಮ ಈ ವಾಸನೆಗಳೇನದಾವಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂಥ ಈ ವಿಷಯ ವಾಸನೆಗಳಿಂದ ಯಾವ ದೂರ ಅದಾನೋ ಅವಾಗ ಗುರು ಅಂದ್ರೆ. ವಿಷಯ ವೇದಾಗಮ ಸಿದ್ಧಾಂತಜ್ಞ ಅಂದ್ರೆ ವೇದ ಆಗಮಗಳನ್ನು ಯಾವ ಅಭ್ಯಾಸ ಮಾಡ್ಯಾನ, ಯಾವ ಅವನು ತಿಳ್ಕೊಂಡವ, ಯಾವ ತನ್ನನ್ನು ತಿಳ್ಕೊಂಡವ, ಯಾವ ಜಗತ್ತಿನ ಆಗ ಹೋಗಗಳಿಗೆ ಕಾರಣಕರ್ತ ಆಗ್ಯಾನ ಅನ್ನುವಂಥದ್ದನ್ನು ತಿಳ್ಕೊಂಡವಂಗ ವೇದಾಗಮ ಸಿದ್ಧಾಂತಜ್ಞ. ಸಂಶಯಗಳನ್ನು ನಾಶ ಮಾಡುವ. ಸಂಶಯ ಅಂದ್ರೆ ಏನ್ರಿ? ನಮ್ಮ ಹೊಲ ಭಾಳ ಬೆಳೀಲಿ ಅಂತ ಸಂಶಯ ಮಾಡೋವಂಗ ಆಶ್ರಯ ಕಣ್ಣವ ಇಲ್ಲ. ವೇದ ಆಗಮಗಳನ್ನ, ಶಾಸ್ತ್ರಗಳನ್ನ, ನಿಜಗುಣ ಶಾಸ್ತ್ರಗಳನ್ನ, 6 ಶಾಸ್ತ್ರ, 18 ಪುರಾಣ, 28 ಆಗಮಗಳನ್ನ ಮತ್ತು ಉಪನಿಷತ್ತುಗಳನ್ನ, ಬ್ರಹ್ಮಸೂತ್ರಗಳನ್ನ ಯಾವ ಅಭ್ಯಾಸ ಮಾಡ್ಯಾನ, ಅವಾಗ ಸಂಶಯಗಳನ್ನು ನಾಶ ಮಾಡುವಂಥ ಶಕ್ತಿ ಇರ್ತೈತಿ. ಅದು ಬಿಟ್ಟು ಹಂಗ ಸಂಶಯ ಬೇರೆ ಬೇರೆ ಸಂಶಯ ಬರ್ತಾವ ಪ್ರಪಂಚಿಕರಿಗೆ, ಗೃಹಸ್ಥರಿಗೆ ಬೇರೆ ಬೇರೆ ಸಂಶಯಗಳು ಬರ್ತಾವ. ಅವನ್ನ ನಾಶ ಮಾಡುವ ಗುರು ಅಲ್ಲ. ಅವನ್ನ ನಾಶ ಮಾಡೋರು ಯಾರು ಇರ್ತಾರ್ರಿ? ವಕೀಲರು ಇರ್ತಾರ. ಅವ್ರಿಗೆ ರೊಕ್ಕ ತಗೊಂಡು ನಾಶ ಮಾಡ್ತಾರ ಅವ್ರು. ಆದ್ರೆ ಗುರು ಹಂಗಲ್ಲ. ನಮ್ಮನ್ನ ಹೆಂಗ್ ಮಾಡ್ತಾನೋ ಅಂತ ಕೇಳಿದ್ರೆ ಸರ್ಪಭೂಷಣ ಶಿವಗಳು ಒಂದ್ ಕಡೆ ಹೇಳ್ಕೊಂಡು ಬರ್ತಾರ. ದುಂಬಿ ಪಿಡಿದಿಯ ಪಳವು ದುಂಬಿಯನ್ನೇ ನೆನೆದು, ದುಂಬಿಯೇ ತಾನಾಗಿ ತೋರುವಂತೆ ಶಂಭು ಗುರು ಸಿದ್ಧನ ಪಾದಾಂಬುಜ ನೆಡಬಿಡದೆ ನಂಬಿರಲು ನಿಜ ಮೋಕ್ಷವಾವುದರಿಂದ. ಯಾಕಂದ್ರೆ ಗುರು ಹೆಂಗಿರ್ತಾನಂದ್ರ ಒಬ್ಬ ಶಿಷ್ಯನ ತನ್ನಂಗ ಮಾಡೋ ಗುರು. ನೋಡ್ರಿ, ಈಗ ಒಂದು ಕುಡ್ಡಿ ಕುಕ್ಕಾರಿ ಅಂತ ಒಂದು ಹುಳ ಇರ್ತೈತ್ರಿ. ಬಹುಶಃ ಎಲ್ಲರೂ ನೋಡ್ರಿ, ಅದ್ರ ಬಗ್ಗೆ ಗೊತ್ತೈತಿ ಇಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ನೆನಪು ಮಾಡ್ತೀನಿ ಅಷ್ಟ ಗೊತ್ತಿದ್ರು. ಆ ಹುಳ ಏನ್ ಮಾಡ್ತೈತಿ ಅಂತಂದ್ರ ತಾನು ಗುಯ್ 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 ಹಾರ್ಕೋತ ಹೊಂಟಿರ್ತೈತಿ. ಅವಾಗ ಸಾಕಷ್ಟು ಕೀಡಿರ್ತಾವ್ರಿ. ಆ ಎಲ್ಲಾ ಕೀಡಿನೂ ಒಯ್ಯಂಗಿಲ್ಲ ಅದ. ತನ್ನ ಕಡೆ ಯಾವ ಕೀಡಿ ಸಪ್ಪಳ ಕೇಳಿ ಹೊಳ್ಳಿ ನೋಡ್ತೈತಿ, ಆ ಕೀಡಿನ ತಗೊಂಡ್ ಹೋಗತ್ತ. ತಗೊಂಡೋಗಿ ಒಂದು ಮಣ್ಣಿನ ಮಣಿ ಮಾಡಿ ಕೇಶಂದ ಅದ್ರೊಳಗಿಟ್ಟ ಅದು ತನ್ನಂಗ ಆಗುತನ ಊದಿ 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 ಏನ್ ಮಾಡ್ತೈತ್ರಿ, ಅದರಂಗನ ಮಾಡಿ ಅದು ಹೊರಗೆ ಬಿಡ್ತೈತಿ. ಅದಕ್ಕೆ ಶಾಸ್ತ್ರದೊಳಗೆ ಏನಂದ್ರು ಅಂದ್ರೆ ಭಂಗಿ ಸಂಗಮ ಅಂದ್ರ. ಅದಕ್ಕೆ ಸತ್ಯಶೀಲ ಅಂದ್ರೆ ಗುರುವಿಗೆ. ಗುರು ವಂಶ ಕೃಪಾಣುವತ ಆಚಾರವುಳ್ಳವ, ಗುರುವಿನ ಆಚರಣೆಯನ್ನು ಮಾಡವ, ಗುರುವಿನ ಆಚರಣೆಯನ್ನು ಮಾಡಿ ಗುರುವಿನ ನಡೆ ನುಡಿ ಆಚರಣೆಗಳನ್ನು ನಡೆಯವ, ಗುರು ಹೆಂಗೆ ಹೇಳ್ತಾನೆ ಹಂಗೆ ನಡ್ಕೊಂಡು ಹೋಗವ ಶಿಷ್ಯ ಅಂದ್ರೆ. ಗುರುವಿನ ಮತ್ತು ಕುತ್ಸಿತ ಆಚಾರಗಳಿಂದ ದೂರ ಇರುವವ. ಯಾವ ಆಚಾರ? ಕೆಟ್ಟ ಆಲೋಚನೆಗಳಿಂದ ಯಾವ ದೂರ ಇರ್ತಾನೋ ಅವ ಗುರು ಅಂದ್ರೆ. ತಾ ಇರುವುದಷ್ಟೇ ಅಲ್ಲ, ತನ್ನ ಶಿಷ್ಯರನ್ನು ಕೂಡ ಬಿಡಿಸಿ ತನ್ನಂಗೆ ಮಾಡ್ಕೊಳಕ್. ಶಿವಾದ್ವೈತ ಭೂಷಣ ಅಂದ್ರ, ಅದ್ವೈತ ವಿವೇಕಿ ಅಂದ್ರ, ಲಿಂಗಾಂಗ ಯೋಗ ಸಮನ್ವಯ ಅಂದ್ರ. ಅದಕ್ಕೆ ಗುರು ಹಿಂಗೆಲ್ಲ ಕರೆದ್ರು. ಅದಕ್ಕೆ ಅಂಥ ಗುರು ಅನ್ಬೇಕು. ಗುರು ಅಂದ್ರೆ ಯಾರಿಗೆ ಅನ್ಬೇಕ್ರಿ ಅಂದ್ರೆ ಶಂಭುಲಿಂಗನಂತವ್ರ ಗುರು ಅನ್ಬೇಕು. ಬಹಳಷ್ಟು ಜನ ಗುರುಗಳದಾರ ಈಗ. ದೊಡ್ಡ ದೊಡ್ಡ ಮಠ ಕಟ್ಟ್ಯಾರ, ದೊಡ್ಡ ದೊಡ್ಡ ಕಾರ, ಬಹಳಷ್ಟು ಭಕ್ತರು ಬರ್ತಾರೆ. ಅವ್ರಿಗೆ ಗುರು ಅನ್ನಕ್ ಬರುದಿಲ್ಲ. ಯಾಕ? ಈ ಅದ್ವೈತ ತತ್ವವನ್ನ ಚೆನ್ನಾಗಿ ಶಿಷ್ಯರಿಗೆ ಅಥವಾ ಮುಮುಕ್ಷುಗಳಿಗೆ, ಸಾಮಾನ್ಯರಿಗೂ ಕೂಡ ಉಪದೇಶ ಮಾಡಿ, ಅವ್ರು ಇವತ್ತಿಲ್ಲ ಅಂದ್ರೂ ಕೂಡ ಅವ್ರ ಹೆಸರ ಮೇಲೆ ಏನೋ ಕಾರ್ಯಕ್ರಮ ನಡೀತಾವೆ. ಯಾಕೆ ನಡೀತಾವು ಅಂದ್ರೆ ಅವ್ರು ಹಂಗೆ ನಡೆದ್ರು. ಬರೇ ಉಪದೇಶ ಮಾಡಲಿಲ್ಲ, ತಾವು ಕೂಡ ಅವ್ರ ಅದರಂಗೆ ಇದ್ರು. ಅವ್ರು ಬರೇ ಹೇಳಕಟ್ಟ ಅಲ್ಲ, ಹೇಳೋ ಪಂಡಿತರು ಭಾಳ ಮಂದಿ ಇರ್ತಾರ್ರಿ, ಆದ್ರೆ ಆಚರಣೆ ಒಳಗೆ ಬರ್ಬೇಕಲ್ಲ, ತಾವು ಕೂಡ ಆಚರಣೆ ಒಳಗೆ ಇದ್ರು ಅವ್ರು.
ಅದಕ್ಕೆ ಜನಕ ರಾಜ ಒಂದು ಸಭೆ ಕರೆದ. ಹೆಂಗೆ ಕರೆದ ಅಂತ ಕೇಳಿದ್ರೆ ತಾನು ಗುರುವಿನ ಆಯ್ಕೆ ಮಾಡ್ಕೋಬೇಕಾಗಿತ್ತು. ಗುರುವಿನ ಆಯ್ಕೆ ಮಾಡ್ಕೋಬೇಕಾಗಿತ್ತು. ಸಾರ್ವಭೌಮ ರಾಜ ಸಾಕಷ್ಟು ಮಂದಿ ಕುಡಿಸಿದ್ದ, ಸಾಕಷ್ಟು ಸಾಧುರು ಬಂದಿದ್ರಿ. ಬಂದು ಅವ್ರವ್ರ ಆಸನಗಳು ಹಾಕಿದ್ದ, ಆಸನ ಮೇಲೆ ಎಲ್ಲರೂ ಕೂತಿದ್ರು. ಆಸನ ಕೂತಾಗ ಎಲ್ಲರೂ ಬಂದ ಮೇಲೆ ಆ ಅಷ್ಟಾವಕ್ರ ಮುನಿಗಳು ಹೊತ್ತು ಬಂದ್ರು. ಯಾಕಂದ್ರೆ ಅವ್ರ ಶರೀರ ಹೆಂಗಿತ್ತು ಅಂದ್ರೆ ಎತ್ತೆತ್ತಾಗೋ ಮಣದಿತ್ರಿ, ನೋಡಕ್ ಚಂದ ಇದ್ದಿದ್ದಿಲ್ಲ ಅವ್ರು.
ಎಂಟು ಡೊಂಕ್, ಎಂಟು ಡೊಂಕಿದ್ರೆ ಅದಕ್ಕೆ ಅಷ್ಟ.
8 ಕಡೆ ಡೊಂಕಿದ್ರು. ಅದಕ್ಕೆ ಅವ್ರಿಗೆ ಅಷ್ಟಾವಕ್ರ ಮುನಿಗಳು ಅಂದ್ರೆ ಅದನ್ನ ನೋಡಿ ಏನ್ ಮಾಡಿದ್ರು ಅಂದ್ರೆ ವೇದಿಕೆ ಮೇಲೆ ಕೂತವ್ರೆಲ್ಲ ನಕ್ಕರವ್ರು. ನಾಲ್ಕು ಕೂಡ್ಲೇನ ಅವ್ರು ನಾಲ್ಕರು, ನಾಲ್ಕು ಕೂಡ್ಲೆ ಅವ್ರು ನಾಲ್ಕು ಬಿಟ್ಟ ಮೇಲೆ ಇವ್ರು ಹೊಳ್ಳಿ ಅವ್ರಿಗಿಂತ ಹೆಚ್ಚು ನಾಲ್ಕರು. ಯಾರು? ಅಷ್ಟಾವಕ್ರ ಮುನಿಗಳು. ಎಲ್ಲರಿಗೂ ಆಶ್ಚರ್ಯ ಆತ, ರಾಜಾಗೂ ಆಶ್ಚರ್ಯ ಆತ. ಅಲ್ರಿ, ಇವ್ರ ಶರೀರ ನೋಡಿ ಎಲ್ಲರೂ ಮೇಲೆ ಕೂತವ್ರು ನಕ್ರು, ಅರೆ ಇವ್ರು ಯಾಕೆ ನಕ್ರು ಗೊತ್ತಾಗ್ಲಿಲ್ಲ. ಅದಕ್ಕೆ ರಾಜ ಏನ್ ಮಾಡಿದ ಅಂದ್ರೆ ಅವ್ರನ್ನ ಕೇಳಿದವ್ರನ್ನ. ಏನ್ ಕೇಳಿದ ಅಂದ್ರೆ, ಗುರುಗಳ ಅಂದವ, ಇವರೆಲ್ಲರೂ ಯಾಕೆ ನಕ್ರು ಅನ್ನೋದು ನನಗೆ ಗೊತ್ತಾಗೈತಿ, ಆದ್ರೆ ನೀವ್ ಯಾಕೆ ನಕ್ರು ಅನ್ನೋದು ಗೊತ್ತಾಗ್ಲಿಲ್ಲ ಅಂದವ. ಅದಕ್ಕೆ ಅವ್ರು ಹೇಳಿದ್ರು, ಅವರು ಈ ವೇದಿಕೆ ಮೇಲೆ ಕೂತವ್ರೆಲ್ಲ ಗುರುಗಳೆಲ್ಲ, ಇವ್ರು ಚಮ್ಮಾರ ಅಂದ್ರು, ಅವ್ರು ಚರ್ಮದ ಉದ್ಯೋಗ ಮಾಡೋರು. ಭಾಳ ಸಿಟ್ಟು ಬತ್ತವ್ರಿಗೆಲ್ಲ. ಯಾಕಂತ ಕೇಳಿದವ ರಾಜ. ಹೌದ್ರಿ ಅಂದ್ರು. ಈ ಶರೀರವನ್ನು ನೋಡಿ ನಕ್ರಿ ನೀವು, ಒಳಗಿರ್ತಕ್ಕಂಥ ತತ್ವಜ್ಞಾನವನ್ನ, ಬ್ರಹ್ಮವನ್ನ, ಅದ್ವೈತವನ್ನು ನೋಡಿ ನಗ್ಲಿಲ್ಲ ನೀವು, ಈ ಶರೀರಕ್ಕೆ ಮಹತ್ವ ಕೊಟ್ರಿ. ನೀವೆಲ್ಲ ಚಮ್ಮಾರಿದ್ದಂಗೆ ಅಂದ್ರು ಅವ್ರು. ಯಾಕಂದ್ರೆ ಒಳಗೆ ಅವರಲ್ಲಿ ಜ್ಞಾನ ಇತ್ತೋ ಇಲ್ಲೋ ಗೊತ್ತಿಲ್ಲ. ಅವಾಗ ಇವ್ರು ಹೇಳಿದ್ರು ಆ ಅದ್ವೈತ ತತ್ವವನ್ನ ಎಲ್ಲರಿಗೂ ಉಪದೇಶ ಮಾಡಿದ್ರು. ರಾಜ ಅಷ್ಟ ಅಲ್ಲ, ವೇದಿಕೆ ಮೇಲೆ ಕೂತವ್ರಿಗೂ ಕೂಡ ಉಪದೇಶ ಮಾಡಿ. ಅವಾಗ ಜನಕ ರಾಜ ಏನ್ ಮಾಡಿದ ಅಂತೇಳಿ ಕೇಳಿದ್ರೆ ಅವರನ್ನ ಗುರುಗಳು ಅಂತೇಳಿ ಒಪ್ಪಿಕೊಂಡು ಆ ಗುರು ಸ್ಥಾನವನ್ನು ಅವ್ರಿಗೆ ಕೊಟ್ಟು ಅವ್ರನ್ನ ಗುರು ಅಂತ ಸ್ವೀಕಾರ ಮಾಡಿ. ಗುರು ಹೆಂಗಿರ್ಬೇಕು ಅಂದ್ರೆ ಅಷ್ಟಾವಕ್ರ ಮುನಿ ಹೆಂಗಿರ್ಬೇಕು, ಶಂಭುಲಿಂಗರ ಹೆಂಗಿರ್ಬೇಕು. ಅದಕ್ಕೆ ಹೇಳ್ತಾರೆ ಅವರು, ಶಮೆ ದಮೆಯನ್ನು ಸಿರ್ದು ಸತಿ ಸುತ ಮುಖ್ಯ ವಿಷಯಗಳ ಮಮತೆಯನ್ನು ಬಿಡಿಸಿ ಸಜ್ಜನರ ಸಂಘದೊಳೆ ರಮಿಸೆಂದು ಹೇಳಿದ ಲೌಕಿಕವಾದ ಅವಶ್ಯಗಳ ಭ್ರಮೆ ಎಳಿಸಿ ವಿರತ ಸಂಕಳವ ಕರುಣಿಸಿದ ಗುರುವೇ. ಗುರು ಹೆಂಗಿರ್ತಾನೆ ಅಂದ್ರೆ ಶಮೆ ದಮೆ ಅನ್ನುವಂಥ, ತಿಶಿಕ್ಷೆ ಸದ್ಯ ಅನ್ನುವಂಥವನ್ನೆಲ್ಲ ಮಮತೆಯನ್ನ, ಗೃಹಸ್ಥರ ಮಮತೆಯನ್ನು ಬಿಡಿಸಿ, ಸತಿ ಸುತ ಮುಖ್ಯ ವಿಷಯಗಳ ಮಮತೆಯನ್ನು ಬಿಡಿಸಿ ಸಜ್ಜನರ ಸಂಘಗಳೇ ರಮಿಸೆಂದು ವಿರತಿ ಸಂಕಳವ ಕರುಣಿಸಿದ. ಅಂದ್ರೆ ವೈರಾಗ್ಯವನ್ನು ಉಪದೇಶ ಮಾಡಿದ. ವೈರಾಗ್ಯವನ್ನು ಉಪದೇಶ ಮಾಡಿ ಅವರನ್ನ ಹೆಂಗ್ ಮಾಡ್ತಾನೋ ಅಂತ ಕೇಳಿದ್ರೆ ತನ್ನಂಗ ಮಾಡ್ಕೋತಾನ ನಾವು ಗುರು, ಬೇರೆ ಏನ್ ಮಾಡುದಿಲ್ಲ. ಅದಕ್ಕೆ ಹೇಳ್ತಾರೆ ಸರ್ಪುರುಷಗಳು, ಏನಿರ್ದೊಡೆ ನಿಜ ಬೋಧೆಯೊಂದಿಲ್ಲದ್ರೆ ಕಾನನ ಬಳದಿಂಗಳಂತೆ ನಿಷ್ಫಲವು. ಗುರುವನ್ನು ಉಪದೇಶ ಇರಲಿಲ್ಲ, ನಾವೇನಿದ್ರು ಉಪಯೋಗ ಇಲ್ಲ.
ಬಹುಶಃ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಭಾಳ ಶ್ರೀಮಂತರದು, ನಮ್ಗೆ ಭಾಳ ಮಂದಿ ನಮಸ್ಕಾರ ಮಾಡ್ತಾರೆ ತಿಳ್ಕೊತೀವಿ, ಒಳಗಿಂದ ನಾವು ತಿಳ್ಕೊಂಡಿಲ್ಲ. ಅದಕ್ಕೆ ಹೇಳ್ತಾರೆ ಅವ್ರ ಮುಂದೆ, ಚಂಡತ ಪ್ರತಾಪದಳಿಂದ ಹರಿಗಳನ್ನು ಜಯಿಸಿ ಭೂಮಂಡಲವನ್ನೆಲ್ಲವನ್ನು ಓರ್ವನೇ ಆಳುತ್ತಿದ್ದು ಪಿಂಡೊಳಗಿದ್ದ ಜೀವಾತ್ಮನ ಅರಿಯದಿರಿ ಎಂಡೊಳಗಿದ್ದ ಯೌವನದಂತಿರುವುದು. ಅದಕ್ಕೆ ಗುರು ನಮ್ಮನ್ನ ನಮ್ಮ ಒಳಗಿನ ತಿಳುವನ್ನ, ನಾವು ಯಾರು ಅನ್ನೋದನ್ನ, ಹೆಂಗಿರ್ಬೇಕನ್ನೋದನ್ನ, ಎದಕ್ಕೆ ಬಂದೀವಿ ಅನ್ನೋದನ್ನ, ಎದಕ್ಕೆ ಎಲ್ಲಿ ಹೋಗ್ತೀವಿ ಅನ್ನೋದನ್ನ ಕೂಡ ನಮಗ ಅರಿವು ಮಾಡೋ ಯಾರಾದ್ರೂ ಇದ್ರೆ ಅವರು ಗುರು. ಅದಕ್ಕೆ ಒಬ್ರು ಸೂರ್ಯದಾಸರ ಹಿಂದೆ ಒಬ್ರು ಸಂತರಾಗಿ ಹೋಗ್ಯಾರ್ರಿ. ಸೂರ್ಯದಾಸ್ ಹೆಂಗಿದ್ರು ಅಂದ್ರೆ ಒಂದು ಗುಡಿಸಲ್ದಾಗ ಇರ್ತಿದ್ರು ಅವರು. ಅವರು ಗುಡಿಸಲ್ದಾಗ ಇರ್ತಿದ್ರು. ಇದ್ದ ಕೂಡಲೇ ಏನಾಯ್ತು ಅಂದ್ರೆ ಅವ್ರು ಬಹಳ ರೂಪ ಸುಂದರವಾಗಿತ್ತು. ಆ ರೂಪವನ್ನು ನೋಡಿ ಒಬ್ಬಾಕಿ ತರುಣಿ ಹೆಣ್ಮಗಳು, ಶ್ರೀಮಂತರ ಮಗಳು ಮೋಹ ಮಾಡಿಲ್ಲ ಅವ್ರು. ಮೋಹಿಸಿ ಅವ್ರಿಗೆ ಡೈರೆಕ್ಟ್ ಹೇಳಿದ್ದಕ್ಕೆ ಏನು ಹೇಳಿದ್ಲು ಅಂದ್ರೆ, ನಿಮ್ಮನ್ನ ಕಂಡು ನನಗೆ ಭಾಳ ನಿಮ್ಮ ಮೇಲೆ ಮನಸ್ಸಾಗೈತಿ, ಅದಕ್ಕೆ ನಿಮ್ಮನ್ನು ಮದುವೆ ಮಾಡ್ಕೋಬೇಕಂತ ಮಾಡಿ ನೀವು. ಅವಾಗ ಅವ್ರಂದ್ರು, ಯಾಕೆ ಮದುವೆ ಮಾಡ್ಕೋತಿ ಅಂತ ಕೇಳಿದ್ರೆ ಅವ್ರು, ನನ್ನ ಗುಡಿಸಲ್ದಾಗ ಅದನ್ನ ನನ್ನಲ್ಲಿ ಏನಿಲ್ಲ, ನಾನು ಮದುವೆ ಮಾಡ್ಕೋಬೇಕ ಕಾರಣ ಏನು? ಅದಕ್ಕೆ ನಿಮ್ಮ ರೂಪ ನೋಡಿ ನನಗೆ ಭಾಳ ಸಂತೋಷ ಆಗೈತಿ, ಅದಕ್ಕೆ ನಿಮ್ ಕೂಡ ಇರ್ಬೇಕಂತ ಆಸೆ ಆಗೈತಿ ಅಂತ. ಈ ಕಣ್ಣನ್ನು ನೋಡಿ ರೂಪ ನೋಡಿ ನಿನಗೆ ಆಗೈತಲ್ಲ, ಅದಕ್ಕೆ ಈ ಕಣ್ಣ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀನಿ ಅಂತ ಕೇಳಿದ್ರು ಅವ್ರು. ಅದಕ್ಕೆ ಒಂದ್ ಇದ್ರಲ್ಲೇ ದಬ್ಬಣ್ಣ ಎರಡು ಕಣ್ಣು ತಕ್ಕೊಂಡ್ಬಿಟ್ರು ಅವ್ರು. ಅದಕ್ಕೆ ಅವಾಗ ಕಂದ್ಲು, ಎಂಥ ಆಘಾತ ಆತ್ರಿ, ನಾ ತಪ್ಪು ಮಾಡಿಲ್ಲ ಅಂದಕ್ಕೆ. ಇಲ್ಲ, ನೀ ಚಲೋ ಮಾಡಿ ಅಂದ್ರೆ ಅವ್ರು. ಯಾಕ ಈ ರೂಪ ಭಾಳ ಮಂದಿ ಮನಸ್ಸು ಕೆಡಿಸ್ತಿತ್ತು, ಅದಕ್ಕೆ ನೀ ಮೊದಲು ಹೇಳಿದಿ, ಅದಕ್ಕೆ ಈ ಕಣ್ಣು ಹೋದ್ವು, ಕಣ್ಣು ಆದ್ಮೇಲೆ ಇನ್ನು ಯಾರು ನಾನು ನೋಡಂಗಿಲ್ಲ ಅಂತ. ಅದಕ್ಕೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಗುಡಿಸಲಿಂದ ಭಗವಂತನ ದೇವಸ್ಥಾನಕ್ಕೆ ಹೋಗ್ತಿದ್ರು, ಅಲ್ಲಿ ನಾಮಸ್ಮರಣೆ ಮಾಡ್ತಿದ್ರು. ಮಾಡಿದ್ರೆ ಒಳ್ಳೆಯ ಗುಡಿಸಲ್ಕ್ ಹೋಗ್ತಿದ್ರು. ಒಂದ್ ದಿವಸ ಭಗವಂತ ಏನ್ ಮಾಡಿದ ಅಂದ್ರೆ, ಇವ್ರು ಮನಸ್ಸು ನೋಡ್ಬೇಕು, ಇವ್ರು ಕರೆ ಭಕ್ತಿ ಐತೆ ಸುಳ್ಳು ಐತೆ ನೋಡ್ಬೇಕಂತ ತಿಳ್ಕೊಂಡ ಆ ಪಡಿಗೆ ತಪ್ಪಿಸಿಟ್ಟ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಆ ಕಟ್ಟಿಗೆ ಬಡಿಗೆ ಆದ್ರೂ ಹೋಗ್ಲಿ, ಭಗವಂತ ನಾಮಸ್ಮರಣೆ ಅನ್ನುವಂತಹ ಭಕ್ತಿಯ ಬಡಿಗೆಯನ್ನು ಹಿಡ್ಕೊಂಡ ಅವ್ರು ಗುಡಿಸಲ್ಕ್ ಹೋದ್ರು ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ನನ್ನ ಗುರು ಸೇವೆಯ ಮತ್ತು ಗುರು ವರ್ಣನೆ ಎರಡು ಮಾತುಗಳನ್ನ ಆ ಗುರುನಾಥನ ಪಾದಕ್ಕೆ ಅರ್ಪಣೆ ಮಾಡಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸತ್ಕಾರ.
ಈಗ ಮನದಾಳದ ಮಾತನ್ನ ಹಂಚಿಕೊಂಡಿರ್ತಕ್ಕಂಥ.